ಹಾಯ್ ಫ್ರೆಂಡ್ಸ್, ಬ್ರೆಡ್ ಟೋಸ್ಟಿಗೆ ಸ್ಟಫ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಐದು ಕ್ಯಾರೆಟನ್ನು ನಾನು ಸಣ್ಣ ಸಣ್ಣದಿದ್ದರೆ, ಇಲ್ಲಾಂದರೆ ಒಂದು ಮೂರು ದೊಡ್ಡ ದೊಡ್ಡ ಕ್ಯಾರೆಟನ್ನು ಗ್ರೇಟ್ ಮಾಡ್ಕೊಳ್ಳಿ. ಒಂದು ಇಂಚು ಶುಂಠಿನ ಗ್ರೇಟ್ ಮಾಡ್ಕೊಳ್ಳಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಅರ್ಧ ಕ್ಯಾಪ್ಸಿಕಮ್ ಸಾಕಾಗುತ್ತೆ, ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಐದು ಹಸಿಮೆಣಸಿನ್ಕಾಯಿ ಉದ್ದಿದ್ದು ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಸಣ್ಣಗೆ ಹೆಚ್ಕೊಳ್ಳಿ. ಒಂದು ಅರ್ಧ ಕೆ ಜಿ ಕ್ಯಾಬೇಜನ್ನು ಕಟ್ ಮಾಡ್ಕೊಳ್ಳಿ ಸಣ್ಣಕ್ಕೆ. ಒಂದು ಎರಡು ಸಣ್ಣ ಈರುಳ್ಳಿ ಹಾಗೂ ಒಂದು ದೊಡ್ಡ ಟೊಮೊಟೊನ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಒಂದು ಇದೆಲ್ಲ ತರಕಾರಿ ಎಣ್ಣೆಲೆ ಬೇಯೋದ್ರಿಂದ ನಾವೊಂದು ಎರಡು ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ದ ನಂತರ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿ ಸಾಸಿವೆ ಚಿಟಪಟ ಆದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ, ಅದಕ್ಕೆ ಅರ್ಧಕ್ಕಿಂತ ಜಾಸ್ತಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಗೂ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಸಾರಿ ಕ್ಯಾಪ್ಸಿಕಮ್ ಅಲ್ಲ, ಕ್ಯಾಬೇಜ್ ಹಾಕ್ಕೊಳ್ಳಿ. ಕ್ಯಾಬೇಜು ಚೆನ್ನಾಗಿ ಫ್ರೈ ಆಗಬೇಕು, ಜೊತೆ ಜೊತೆಲಿ ಎರಡು ಫ್ರೈ ಆಗಿಬಿಡತ್ತೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆನಂತರ ಕ್ಯಾಬೇಜು ಇದೆರಡು ಫ್ರೈ ಆಗಿದೆ ಅಂತ ಅಂದರೆ ನೀವು ಟೊಮೊಟೊ ಉಳಿದಿದ್ದ ಎಲ್ಲ ಒಟ್ಟಿಗೆ ಹಾಕ್ಕೊಬೋದು, ಎಕ್ಸೆಪ್ಟ್ ಕೊತ್ತಂಬರಿ ಸೊಪ್ಪು. ಕ್ಯಾರೆಟನ್ನು ಹಾಕ್ಕೊಳ್ಳಿ. ಕ್ಯಾರೆಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಎರಡೂ ಫ್ರೈ ಆಗಲಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಸ್ ಇದು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಳ್ಳಿ, ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಡಿ. ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅರ್ಧ ಫ್ರೈ ಆದಾಗ ನೀವು ಹಾಕ್ಕೊಳ್ಬೋದು. ಮುಂಚೆ ಫ್ರೈ ಆದ ಫ್ರೈ ಆಗೋಕ್ಕಿಂತ ಮುಂಚೆ ಹಾಕ್ಕೊಳ್ಳೋದಕ್ಕಿಂತ ಅರ್ಧ ಫ್ರೈ ಆದಮೇಲೆ ಗೊತ್ತಾಗತ್ತೆ ನಿಮಗೆ, ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗಿರುತ್ತೆ. ಅವಾಗ ಉಪ್ಪು ಅಳತೆ ನಿಮಗೆ ಸರಿಯಾಗಿ ಗೊತ್ತಾಗುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಕ್ಯಾರೆಟನ್ನು ಹಾಕ್ಕೊಂಡು ಫ್ರೈ ಆದ ನಂತರ ನೀವು ಒಂದು ಅರ್ಧ ಟೀ ಸ್ಪೂನ್ ಖಾರ ನೋಡಿಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಒಣಮೆಣ್ಸಿನ್ಕಾಯಿ ಪುಡಿ ಕೂಡ ಆ್ಯಡ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಎಲ್ಲದು ಹಾಕಿದ ನಂತರ ಸ್ಟವ್ ಬೆಂದಿದೆಯಾ ನೋಡ್ಕೊಂಡು ಸ್ಟವ್ ಆಫ್ ಮಾಡಿ, ಅದು ಸ್ವಲ್ಪ ತಣ್ಣಗಾಗಿಬಿಟ್ಟು ನೀವು ಬ್ರೆಡ್ಡನ್ನು ಎರಡು ಕಡೆ ಬಟರ್ ಹಾಕಿ ರೋಸ್ಟ್ ಮಾಡಿಕೊಂಡು ಇದನ್ನು ಸ್ಟಫ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಲಿರೋದಕ್ಕಿಂತ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you so much.